ಸರ್ ನೋಡಿ, ನೀವು ರಸ್ತೆಯಲ್ಲಿ ಅಡ್ಡ ಹಾಕುವ ಅವಶ್ಯಕತೆ ಇರಲಿಲ್ಲ. ಸೈಡಿಗೆ ಕರೆದು ನೀವು ಹೇಳ್ಬೋದು. ತಡೀರಿ, ಒಂದು ನಿಮಿಷ, ಒಂದು ನಿಮಿಷ ತಡೀರಿ, ಒಂದು ನಿಮಿಷ ತಡೀರಿ. ನೋಡಿ, ನಮಗೆ ಕೇಳಿ, ನಮಗೆ ಬಂದಿಲ್ಲ ಕಾಲು. ತಡೀರಿ ಒಂದು ನಿಮಿಷ.
ಹಿಡಿತೀರಾ? ಒಬ್ಬ ಗೋರಕ್ಷಣೆ.
ನೀವು ಇಲ್ಲಿ ಸಾಕಿರ್ತಕ್ಕಂಥ ನಾಯಿ ಅವ ಮಹೇಶ್ ತಿಮ್ರೋಟಿ ಹಿಂಬಾಲಕರು ಪುನೀತ್ ಕೆರೆಹಳ್ಳಿಯನ್ನು ತಡೆಯುವ ಸಾಧ್ಯತೆ ಇದೆ. ಕಾನೂನು ಬಾಹಿರ ನನ್ನನ್ನು ಯಾಕೆ ತಡೀತಾರೆ ಉಜಿರೆಗೆ ಬಂದ್ರೆ ಅವರು? ಯಾರಪ್ಪಂದೇನಿಲ್ಲ. ಅವರ ಸವಾಲುಗಳನ್ನು ಪೂರೈಸಿಕೊಳ್ಳುವ ನಿಟ್ಟಿನಲ್ಲಿ ಸಂಘರ್ಷ ಆಗುವ ಸಾಧ್ಯತೆ ಇದ್ದು, ಇದರಿಂದ ಉಜಿರೆ ಗ್ರಾಮದಲ್ಲಿ ಪೂರ್ಣ ಅಶಾಂತಿ ಉಂಟಾಗುತ್ತೆ. ಉಜಿರೆಯಲ್ಲಿ ಅಶಾಂತಿ ಉಂಟಾಗ್ಲಿಕ್ಕೆ ನಾವು ಕಾರಣ ಅಲ್ಲ. ಚಕ್ರವರ್ತಿ ಸೂಲಿಬೆಲೆ ಅವರಿಗೆ ಅವಾಚ್ಯ ಶಬ್ದಗಳಿಂದ ನಿಲ್ಲಿಸಿ ತಾಕತ್ತಿದ್ರೆ ಉಜಿರೆಗೆ ಬಾ ಅಂತ ಕರೆದ್ದಲ್ಲ. ಅವಾಗ ನೀವು ಕ್ರಮ ಜರುಗಿಸಿ ಜೈಲಿಗೆ ಹಾಕಿದ್ರೆ ನಾವ್ ಯಾಕೆ ಬರ್ಬೇಕಿತ್ತು ಇಲ್ಲಿಗೆ? ಯಾಕೆ ಬರ್ಬೇಕಿತ್ತು?
ಚಪ್ಪಲಿ ಹೊಡಿತೀನಿ ಅಂತಂದಾಗ, ಚಕ್ರವರ್ತಿ ಸೂಲಿಬೆಲೆಗೆ ಚಪ್ಪಲಿ ಹೊಡಿತೀನಿ ಅಂದಾಗ ಅವನಿಗೆ ನೀವು ಬೂಟು ಸಿಕ್ಸಿದ್ರೆ ಬಾಯಿಗೆ ಹಿಂಗ್ ಮಾಡಿದ್ರೆ ವಿವಾದಗಳಾಗುತ್ತೆ, ಗಲಾಟೆಗಳಾಗುತ್ತೆ ಅಂತ ಹೇಳಿದ್ರೆ ಇದು
ಅವ ಬಾಯಿ ಬಿಟ್ರೆ ಧರ್ಮಸ್ಥಳದ ವಿರುದ್ಧ, ಮಂಜುನಾಥ ಸ್ವಾಮಿಯ ವಿರುದ್ಧ ಪದೇ ಪದೇ ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಾನೆ. ಉಜಿರೆಯ ಇಲ್ಲಿಗೆ ಬಂದ್ರೆ ತಾಕತ್ತಿದ್ರೆ ತಡೀರಿ ಅಂತ ಹೇಳ್ತಾನೆ. ಅಷ್ಟೇ ಅಲ್ಲದೆ ವೀರೇಂದ್ರ ಹೆಗ್ಗಡೆ ಅವರನ್ನ ಸೂಳೆ ಮಗ ಅಂತ ಕರೆದವನಿಗೆ ಏನು ಆಕ್ಷನ್ ಇಲ್ಲ. ಏನ್ ರೌಡಿ ಅವನು? ಮಹೇಶ್ ತಿಮರೋಡಿ ಅನ್ನೋ ವ್ಯಕ್ತಿ ಶ್ರೀ ಕ್ಷೇತ್ರದ ವಿರುದ್ಧ ಅಪಪ್ರಚಾರ ಮಾಡ್ದ ಚಕ್ರವರ್ತಿ ಸೂಲಿಬೆಲೆ ಅವರಿಗೆ ತಾಕತ್ತಿದ್ರೆ ಉಜಿರೆಗೆ ಬಾ, ಮೆಟ್ಟಲೆ ಹೊಡಿತೀನಿ ಅಂತ ಹೇಳಿದ್ದ. ಒಂದು ನಿಂತಿದ್ದೀವಿ. ಅಪ್ಪನಿಗೆ ಹೋಗ್ತಿದ್ರೆ ಹೊಡೆಯೋದು ಅವನು. ಮೆಟ್ಟಲೆ ಹೊಡಿತೀನಿ ಅಂತ
ಮಗ ಬಚ್ಚಿಡ್ಕೊಂಡಿರ್ತಾನೆ ಎಲ್ಲಾದ್ರು.